ಒಬ್ನೇ ಬಂದು ನಿಂತಿಯಲ್ಲ?
ಹೇ, ಏನೈತ್ ಬಿಳ್ಳೆ, ಜೀವನನೇ ಬ್ಯಾಸರ ಆಗೈತಿ. ಮನ್ಯಾಗ ನೋಡಿದ್ರ ಹೆಂಡ್ರ ಮಕ್ಳ ಕಾಟ, ಅದಕ್ಕ ವಾಗ್ ಬಂದೀನಿ.
ಕೈಯಾಗ ನ್ಯೂಸ್ ಪೇಪರ್ ಐತಲ್ಲ, ಅಂತದೇನೈತಿ ಓದ್ ಹೇಳ ಸ್ವಲ್ಪ.
ಈ ಸುಳ್ಳು ಜಗತ್ನ್ಯಾಗ ಸುಳ್ಳು ವಾರ್ತೆಗಳ ಜಾಸ್ತಿ ಬಂದೈತಿ, ಅದಕ್ಕ ಸುಳ್ಳು ಸುಳ್ಳು ವಾರ್ತೆಗಳು ಓದ್ತೀನಿ ಕೇಳು. ಸುಳ್ಳು ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು ಸತ್ಯ ಹರಿಶ್ಚಂದ್ರನ ಮೊಮ್ಮಗ. ಈಗ ತಾನೇ ಬಂದ ಸುದ್ದಿ, ಕುಂತು ಕೇಳುವವರಿಗಿಲ್ಲ ಬುದ್ಧಿ. ಕಾಲೇಜು ಕಲಿಯಲು ಹೋದ ನಾರಿ ಮೂರೇ ದಿನಕ್ಕೆ ಗೋವಾ ಕಡೆ ಪರಾರಿ. ಇದಕ್ಕೆ ಕಾರಣ ಕಾಲೇಜು ಎಂಬ ಮೂರು ಅಕ್ಷರವು ಪರಾರಿ ಎಂಬ ಮೂರು ಅಕ್ಷರಕ್ಕೆ ಕಾರಣ. ನಿಂದೇನಾಯ್ತು ಓದ್ಲಾ ಮಚ್ಚ?
K S R T C bus free free free. ಹೆಂಡತಿಯರನ್ನು ಕಳೆದುಕೊಂಡ ಗಂಡಂದಿರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆಗೆ ನುಗ್ಗಿ ಹೆಂಡತಿಯನ್ನು ಹುಡುಕಿಕೊಡುವಂತೆ ಕಳಕಳಿಯ ಮನವಿ. ಗಂಡ ಹೇಳಿದಂತೆ ಕೇಳುತ್ತಿದ್ದ ಹೆಂಡತಿಯರು ಗೃಹಲಕ್ಷ್ಮಿ ಬ ಗೃಹಲಕ್ಷ್ಮಿ ಬಂದ ಮೇಲೆ ಗಂಡನ ಮೇಲೆ ಯುದ್ಧ ಸವಾರಿ. ನಿಂದೇನೈತಿ ಹೇಳ ಓದ್ ಹೇಳ ಮಚ.
ಏಕಾಏಕಿ ಎರಡು ಕಾರುಗಳ ನಡುವಿನ ಆಕ್ಸಿಡೆಂಟ್ನಲ್ಲಿ ರಸ್ತೆಯ ಬದಿಯಲ್ಲಿ ಕುಳಿತಿದ್ದ ಹತ್ತು ಕರಿ ಹೆಗ್ಗಣಗಳ ದುರ್ಮರಣ. ಸ್ವಾತಂತ್ರ್ಯ ಸಿಕ್ಕಿದೆ ಎಂದು ರಾತ್ರಿ ಹನ್ನೆರಡು ಗಂಟೆಗೆ ಬ್ಯೂಟಿ ಪಾರ್ಲರ್ಗೆ ಹೋಗುತ್ತಿದ್ದ ಮೂರು ಜನ ಮಹಿಳೆಯರ ಮೇಲೆ ಕರಿ ಚಿಂಪಾಂಜಿ ಅಟ್ಟಹಾಸ. ನಿಂದೇನಾಯ್ತು ಓದ್ಲಾ ಮಚ್ಚ?
ಸರ್ಕಾರಿ ಶಾಲೆಯಲ್ಲಿ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಸೈಕಲ್ ಕೊಡುವುದರ ಬದಲು ಸ್ಕೂಟಿ, ಹೀರೋ ಹೊಂಡಾ, ಬುಲೆಟ್ ನೀಡಬೇಕೆಂದು ವಿಶೇಷ ವರದಿಗಾರರು ತಿಳಿಸಿದ್ದಾರೆ. ನಿಂದೇನಾಯ್ತು ಓದ್ ಹೇಳ ಮಚ.
ನಿನ್ನೆ ಹೆಣ್ಣು ಮಕ್ಕಳು ಹಳ್ಳಕ್ಕೆ ಬಟ್ಟೆ ಒಗಿಲಿಕ್ಕೆ ಹೋದಾಗ ಕಲ್ಲಿನ ಸಲುವಾಗಿ ಬಡಿದಾಟ ಆಗಿ ಹೆಣ್ಣು ಮಕ್ಕಳನ್ನು ಮತ್ತು ಕಲ್ಲನ್ನು ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಂಡು ನಂತರ ಹೆಣ್ಣು ಮಕ್ಕಳನ್ನು ಜಾಮೀನಿನ ಮೇರೆಗೆ ಬಿಡಲಾಯಿತು. ಆದರೆ ಕಲ್ಲನ್ನು ಇನ್ನೂ ಬಿಟ್ಟೇ ಇಲ್ಲ. ಆ ಕಲ್ಲನ್ನು ಬಿಡಿಸಿಕೊಂಡು ಬರಬೇಕೆಂದು ವಿಶೇಷ ವರದಿಗಾರರು ತಿಳಿಸಿದ್ದಾರೆ. ನಿಂದೇನಾಯ್ತು ಓದ್ಲಾ ಮಚ್ಚ?
ಯುಗಾದಿ ಹಬ್ಬ ಹತ್ತಿರ ಬರುತ್ತಿದ್ದಂತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಭಾಗ್ಯಗಳ ಸುರಿಮಳೆಯನ್ನೇ ಸುರಿಸಿದ್ದಾರೆ. ಹೊಸದಾಗಿ ಮದುವೆಯಾದವರಿಗೆ ಬೆಡ್ಶೀಟ್ ಭಾಗ್ಯ, ಮದುವೆ ಆಗದೇ ಇರೋರಿಗೆ ಶಾದಿ ಭಾಗ್ಯ, ಮದುವೆಗೆ ಮುಂಚೆ ಮಕ್ಕಳಾದವರಿಗೆ ತೊಟ್ಟಿಲು ಭಾಗ್ಯ, ಲವ್ ಮಾಡೋರಿಗೆ ರೋಜ್ ಭಾಗ್ಯ, ಲವ್ ಫೇಲ್ ಆದವರಿಗೆ ಎಣ್ಣೆ ಭಾಗ್ಯ, ಪರಿಮೈ ಓಡಾಡೋರಿಗೆ ಬನಿನ್ ಭಾಗ್ಯ. ಇನ್ನು ಮುಂದುವರೆದು ಮದುವೆಗೆ ಹುಡುಗಿ ಸಿಗದಿದ್ದರೆ.
ಪಕ್ಕದ ಮನೆಯ ಭಾಗ್ಯಳ ಜೊತೆ ಮದುವೆ ಭಾಗ್ಯ. ಇವರ ಇವರ ಮದುವೆಗೆ ಬರಲು ಎಲ್ಲ ಬರುವ ಎಲ್ಲರೂ ತಮ್ಮ ಮನೆಯಿಂದಲೇ ತಟ್ಟೆ ಲೋಟ ತಂದು ಉಂಡು ಹೋಗಬೇಕೆಂದು ವರದಿಗಾರರು ವರದಿ- ವರದಿಯಾಗಿದೆ. ನಿಂದೇನೆ ಆಯ್ತು ಓದ್ ಹೇಳೆ ಮಚ್ಚ.
ಪ್ರಾಥಮಿಕ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ರಾಜ್ಯ ಸರ್ಕಾರ ನೀಡು ನೀಡುತ್ತಿರುವ ಹಾಲು ಭಾಗ್ಯ ಮಾದರಿಯಲ್ಲಿ ಪಿಯುಸಿ ವಿದ್ಯಾರ್ಥಿಗಳಿಗೆ ಆಲ್ಕೋಹಾಲ್ ಭಾಗ್ಯ ನೀಡಬೇಕೆಂದು ವಿಶೇಷ ವರದಿಗಾರರು ತಿಳಿಸಿದ್ದಾರೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಶುಭರಾತ್ರಿ.
ಶುಭರಾತ್ರಿ.
Thank you.